ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿ ಗಣಿತ ಭಾಗ ಎರಡು, ಗಣಿತ ಪ್ರಕಾಶ ಪುಟ ಸಂಖ್ಯೆ ಅರವತ್ತೆಂಟರಲ್ಲಿ ಬರ್ತಕ್ಕಂಥ ವಿಭಜಿತ ಆಯತಗಳನ್ನು ರಚನೆ ಮಾಡ್ತಕ್ಕಂಥದ್ದು ಹೇಗೆ ಅಂತೇಳಿ ಹ ತಾವು ನೋಡ್ತಾ ಇದ್ರೆ ಚಿತ್ರದಲ್ಲಿ ತೋರಿಸಿರುವಂತೆ ಮೂರು ಒಂದೇ ರೀತಿಯ ಚೌಕಗಳಾಗಿ ವಿಂಗಡಿಸಬಹುದಾದ ಒಂದು ಆಯತವನ್ನು ರಚಿಸಿ ಅಂತೇಳಿ. ಇದು ಒಂದು ರಫ್ ಸ್ಕೆಚ್. ನಾವು ಮೊದಲಿಗೆ ನಮ್ಮ ಒಂದು ಪಿಕ್ಚರ್ ಈ ರೀತಿ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ರಫ್ ಸ್ಕೆಚ್ ಹಾಕ್ಯಂತೀವಿ. ಮೂರು ಆಯತಗಳು ಬರೋ ರೀತಿ ಒಂದು ರಫ್ ಸ್ಕೆಚ್ ಅನ್ನ ಹಾಕೊಂಡು ಕೆಳಗಿನ ಚಿತ್ರದಲ್ಲಿ ತೋರಿಸಿರುವ ರೂಪದ ಒಂದು ಆಯತವನ್ನು ನಾವು ರಚಿಸೋಣ. ಆ ಕೆಳಗಲ್ಲ, ಇದು ಮೇಲ್ಭಾಗದಲ್ಲಿ ತೋರಿಸಿರೋ ರೀತಿಯಲ್ಲಿ ಅಂತ ಒಂದು ಆಯತದ ಲಂಬ ಬದಿಯನ್ನು ಮೂರು ಸೆಂಟಿಮೀಟರ್ಗೆ ಇಳಿಸೋಣ. ಆಯತವನ್ನು ಮೂರು ಒಂದೇ ಚೌಕಗಳಾಗಿ ವಿಂಗಡಿಸಬೇಕಾಗಿರುವುದರಿಂದ ಆಯತದ ಉದ್ದವು ನೋಡಿ, ಲಂಬ ಅಂತಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ಈ ಬಾಹುಗಳು ಕೂಡ ಮೂರು ಸೆಂಟಿಮೀಟರ್ ಇರೋ ರೀತಿಯಲ್ಲಿ ನಾವು ಒಂದು ಆಯತವನ್ನ ಆಯತಗಳನ್ನ ರಚಿಸಬೇಕಾಗಿದೆ. ಹಾಗೆ ಹಾಗಾಗಿ ಆಯತವನ್ನು ಮೂರು ಒಂದೇ ಚೌಕಗಳಾಗಿ ವಿಂಗಡಿಸಬೇಕಾಗಿರೋದ್ರಿಂದ ಆಯತದ ಉದ್ದವು ಮೂರು ಸೆಂಟಿಮೀಟರ್ ಪ್ಲಸ್ ಮೂರು ಸೆಂಟಿಮೀಟರ್ ಪ್ಲಸ್ ಮೂರು ಸೆಂಟಿಮೀಟರ್. ನಾವು ಮೂರು ಆ ಚೌಕಗಳಾಗಿ ವಿಂಗಡಣೆ ಮಾಡಬೇಕಾಗಿದೆ ಒಂದು ಆಯತವನ್ನ. ಸೊ ಹಾಗಾಗಿ ನಾವು ಒಂಬತ್ತು ಸೆಂಟಿಮೀಟರ್ ಇರುವಂತೆ ಒಂದು ರೇಖೆಯನ್ನು ಎಳೆದುಕೊಳ್ಳೋಣ. ಅಳತೆ ಪಟ್ಟಿಯನ್ನು ಬಳಸಿ ಒಂಬತ್ತು ಸೆಂಟಿಮೀಟರ್ಗೆ ಸಮಾನವಾದ ಒಂದು ಎ ಬಿ ರೇಖೆಯನ್ನ ಎಳಿತೀವಿ. ಎ ಬಿ ರೇಖೆಯನ್ನೇ ಅಥವಾ ರೇಖಾಖಂಡ ಅಂತೇಳಿ ಎಳಿತೀವಿ. ನಂತರ ಹಂತ ಮೂರು ರೂಲರ್ ಬಳಸಿ, ಅಂದ್ರೆ ಅಳತೆ ಪಟ್ಟಿ ಅಥವಾ ಸ್ಕೇಲ್ ಅನ್ನ ಬಳಸಿ ಎ ಬಿ ಮೇಲೆ A P is equal to ಮೂರು centimetre, P Q is equal to ಮೂರು ಸೆಂಟಿಮೀಟರ್ ಇರುವಂತೆ ಮತ್ತು ಪಿ ಮತ್ತು ಕ್ಯೂ ಬಿಂದುಗಳನ್ನು ಗುರುತಿಸಿ. ಇಲ್ಲಿ ಕ್ಯೂ ಬಿ ಕೂಡ ಮೂರು ಸೆಂಟಿಮೀಟರ್ ಆಗಿದೆ. ನೋಡಿ, ಒಂಬತ್ತು ಸೆಂಟಿಮೀಟರ್ದ ಒಂದು ರೇಖಾಖಂಡವನ್ನು ಎಳೆದ್ರಿ, ಹೌದಲ್ವಾ? ಒಂಬತ್ತು ಸೆಂಟಿಮೀಟರ್ ಇರುವಂತೆ ಒಂದು ರೇಖಾಖಂಡವನ್ನು ಎಳಿತೀರಿ. ಅಳತೆ ಪಟ್ಟಿಯನ್ನ ತೆಗೆದುಕೊಳ್ತೀರಿ. ಇಲ್ಲಿಗೆ ಇದ್ರ ಮೇಲೆ ಅಳತೆ ಪಟ್ಟಿಯನ್ನು ಇಟ್ಕೊಂತೀರಿ. ಎ ಇಂದ ಪಿ ಗೆ ಮೂರು ಸೆಂಟಿಮೀಟರ್ ಇರುವಂತೆ ಒಂದು ಬಿಂದುವನ್ನು ಗುರುತಿಸ್ತೀರಿ, ಅದನ್ನ ಪಿ ಬಿಂದು ಅಂತ ಗುರುತಿಸ್ತೀರಿ. ಪಿ ಇಂದ ಮತ್ತೆ ಕ್ಯೂ ಇಲ್ಲಿಗೆ ಮೂರು ಸೆಂಟಿಮೀಟರ್ ಇರುವಂತೆ ಒಂದು ಬಿಂದುವನ್ನು ಗುರುತಿಸ್ತೀರಿ, ಕ್ಯೂ ಅಂತ ಹೆಸರು ಕೊಡ್ತೀರಿ. ಆಟೋಮೆಟಿಕಲ್ ಪಿ ಮತ್ತು ಕ್ಯೂ ಅನ್ನ ಮೂರ್ ಮೂರ್ ಸೆಂಟಿಮೀಟರ್ಗೆ ಗುರುತಿಸಿದಾಗ automatically Q B is also three centimetre. I understand? So ಈಗೇನಾಯ್ತು ನೋಡಿ, ಗಮನಿಸ್ತಾ ಇದ್ದೀರಿ. A P is equal to ಮೂರು centimetre, P Q is equal to ಮೂರು centimetre, Q B is equal to ಮೂರು ಸೆಂಟಿಮೀಟರ್ ಆಯ್ತು. ಓಕೆ, ಹಂತ ನಾಲ್ಕು ಪ್ರೊಟ್ರಾಕ್ಟರ್ ಬಳಸಿ ಎ ಪಿ ಕ್ಯೂ ಮತ್ತು ಬಿ ನಲ್ಲಿ ಲಂಬ ರೇಖೆಗಳನ್ನ ಎಳೆಯಿರಿ. ಪ್ರೊಟ್ರಾಕ್ಟರ್ ಅಂದ್ರೆ ಕೋನಮಾಪಕ. ಸೊ ಕೋನಮಾಪಕವನ್ನ ನಾವು ಬಳಸಿಕೊಂಡು ನೋಡಿ, ಎ ಬಿಂದು ಎ ಬಿಂದುವಿನಲ್ಲಿ, ಪಿ ನಲ್ಲಿ, ಕ್ಯೂ ನಲ್ಲಿ, ಬಿ ನಲ್ಲಿ ಎ ಪಿ ಕ್ಯೂ ಬಿ ನಲ್ಲಿ ಲಂಬ ರೇಖೆಯನ್ನ ಎಳಿತೀವಿ. ಅಂದ್ರೆ ಕೋನಮಾಪಕವನ್ನು ಈ ಬಿಂದು ಕೋನಮಾಪಕ ಇಟ್ಕೊಂತೀವಿ, ನೈಂಟಿ ಡಿಗ್ರಿಗೆ ಮಾರ್ಕ್ ಮಾಡ್ತೀವಿ. ಪಿ ನಲ್ಲಿ ಕೋನಮಾಪಕ ಇಟ್ಕೊಂತೀವಿ, ನೈಂಟಿ ಡಿಗ್ರಿ ಮಾರ್ಕ್ ಮಾಡ್ತೀವಿ. ಕ್ಯೂ ನಲ್ಲಿ ಕೋನಮಾಪಕ ಇಟ್ಕೊಂತೀವಿ, ನೈಂಟಿ ಡಿಗ್ರಿ ಮಾರ್ಕ್ ಮಾಡ್ತೀವಿ. ಬಿ ನಲ್ಲಿ ಕೋನಮಾಪಕ ಇಟ್ಕೊಂಡು ನೈಂಟಿ ಡಿಗ್ರಿ ಮಾರ್ಕ್ ಮಾಡ್ತೀವಿ. ಓಕೆನಾ? ಸೊ ಇಲ್ಲಿ ಮಾರ್ಕ್ ಮಾಡ್ತೀವಿ. ಇದು ತೊಂಬತ್ತು ಡಿಗ್ರಿ ಲಂಬ ಕೋನವನ್ನ ತೋರಿಸ್ತಕ್ಕಂಥದ್ದು ಸಂಕೇತ. ಓಕೆ, ಈಗ ಮುಂದಿನ ಹಂತ ಹಂತ ಐದು, ರೂಲರ್ ಬಳಸಿ ಎ ಪಿ ಕ್ಯೂ ಮತ್ತು ಬಿ ಬಿಂದುಗಳನ್ನು ಎ ಪಿ ಕ್ಯೂ ಮತ್ತು ಬಿ ನಲ್ಲಿ ಲಂಬ ಕೋ ಲಂಬ ಕೋನಗಳಲ್ಲಿ ಕ್ರಮವಾಗಿ ಗುರುತಿಸಿ. ಅಂದರೆ A A dash, P P dash is equal to Q Q dash is equal to B B dash is equal to ಮೂರು ಸೆಂಟಿಮೀಟರ್. ನೋಡಿ, ಎ ಅಲ್ಲ, ನೋಡಿ A A dash, P dash, Q dash ಮತ್ತು ಬಿ ಡ್ಯಾಶ್. ನೋಡಿ ಏನಪ್ಪಾ, ಎ ಬಿ ರೇಖಾಖಂಡ ಇತ್ತು, ಎ ಬಿಂದು ಗುರುತಿಸಿತು, ಪಿ ಕ್ಯೂ ಬಿ ಮೂರು ಸೆಂಟಿಮೀಟರ್ಗೆ ಇಲ್ಲಿ ಇಟ್ಕೊಂಡು ಕೋನಮಾಪಕ ಕೋನಮಾಪಕ ಇಟ್ಕೊಂಡು ಇಲ್ಲಿ ಲಂಬ ರೇಖೆಯನ್ನ ಬಿಂದುವನ್ನು ಗುರುತಿಸ್ತೀವಿ. ನಂತರ ಈ ರೇಖೆಗಳನ್ನ ಲಂಬ ರೇಖೆಗಳನ್ನ ಎಳೆದ್ವಿ, ಲಂಬ ರೇಖೆನ ಎಳೆದ್ವಿ. ಲಂಬ ರೇಖೆನ ಎಳೆದ ನಂತರದಲ್ಲಿ ನಾವು ರೂಲರ್ ಬಳಸಿ, ಅಂದ್ರೆ ಅಳತೆ ಪಟ್ಟಿಯನ್ನು ಬಳಸಿ ಇಲ್ಲಿ ಅಳತೆ ಪಟ್ಟಿಯನ್ನು ಇಟ್ಕೊಂಡು ಮೂರು ಸೆಂಟಿಮೀಟರ್ ಮಾರ್ಕ್ ಮಾಡ್ತೀವಿ. ಅದನ್ನ ಎ ಡ್ಯಾಶ್ ಈ ರೀತಿ ಮಾರ್ಕ್ ಮಾಡಿ ಎ ಡ್ಯಾಶ್ ಅಂತ ಓದ್ತೀವಿ. ಪಿ ಬಿಂದುವಿನ ಅಳತೆ ಪಟ್ಟಿ ಇಟ್ಕೊಂಡು ಮೂರು ಸೆಂಟಿಮೀಟರ್ಗೆ ಮಾರ್ಕ್ ಮಾಡ್ತೀವಿ, ಪಿ ಡ್ಯಾಶ್. ಕ್ಯೂ ಬಿಂದುವಿನ ಅಳತೆ ಪಟ್ಟಿಯನ್ನು ಇಟ್ಕೊಂಡು ಮೂರು ಸೆಂಟಿಮೀಟರ್ಗೆ ಗುರುತು ಮಾಡ್ತೀವಿ, ಕ್ಯೂ ಡ್ಯಾಶ್. ಬಿ ಬಿಂದುವಿನಲ್ಲಿ ಇಟ್ಕೊಂಡು ಮೂರು ಸೆಂಟಿಮೀಟರ್ಗೆ ಅಳತೆ ಮಾರ್ಕ್ ಮಾಡ್ತೀವಿ, ಅದನ್ನು ಬಿ ಡ್ಯಾಶ್ ಅಂತೇಳಿ ಹೆಸರನ್ನ ಕೊಡ್ತೀವಿ. ನೆಕ್ಸ್ಟ್ ಎ ಡ್ಯಾಶ್ ಮತ್ತು ಪಿ ಡ್ಯಾಶ್, ಪಿ ಡ್ಯಾಶ್ ಮತ್ತು ಕ್ಯೂ ಡ್ಯಾಶ್ ಮತ್ತು ಕ್ಯೂ ಡ್ಯಾಶ್ ಮತ್ತು ಬಿ ಡ್ಯಾಶ್ಗಳನ್ನು ರೂಲರ್ ಬಳಸಿ ಸೇರಿಸಿ. ಅದರ ಅರ್ಥ ಏನಪ್ಪಾ, ಇಲ್ಲಿ ನಾವು ಮಾರ್ಕ್ ಮಾಡಿದ್ವಲ್ಲ, ಇಲ್ಲಿ ಮಾರ್ಕ್ ಮಾಡಿದ್ವಲ್ಲ, ಇವುಗಳನ್ನ A dash, P dash, P dash, Q dash, Q dash ಮತ್ತು ಬಿ ಈ ರೀತಿ ಎಳೆದ್ವಿ. ಎಳೆದ ನಂತರದಲ್ಲಿ ನಾವು A B B A B A B B dash A dash ಒಂದು ಆಯತ ನಮಗೆ ಬಂತು. ಇದನ್ನು A P P dash A dash, P Q Q dash P dash ಮತ್ತು Q B B dash Q ಎಂಬ ಮೂರು ರೀತಿಯ ಚೌಕಗಳಾಗಿ ವಿಂಗಡಿಸಲಾಗಿದೆ. ನೋಡಿ ಹೆಂಗೆ ನಿಮ್ಗೆ ಹೇಳ್ತೀನಿ. A P P dash A dash ಒಂದು ಚೌಕ, ಯಾಕೆ ಚೌಕ ಅಂತ ಹೇಳ್ತೀವಿ? ಮೂರು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್. ನಂತರ ಪಿ ಪಿ ಬಿಂದುವಿನಿಂದ ಶುರು P Q Q dash P dash, ಇದೊಂದು ಚೌಕ. ಕ್ಯೂ ಬಿಂದುವಿನ ಶುರು ಮಾಡಿ Q B B dash Q dash, ಇದೊಂದು ಚೌಕ. ಈ ರೀತಿ ಮೂರು ಚೌಕಗಳಾಗಿ ವಿಂಗಡಣೆಯನ್ನ ಮಾಡ್ತೀವಿ. ಮೂರು ಚೌಕಗಳನ್ನ ನಾವು ರಚನೆ ಮಾಡ್ತೀವಿ. ನಂತರ ಈ ಒಂದು ಇವುಗಳನ್ನ ರಚಿಸಿದ ನಂತರ ಮೇಲ್ಭಾಗದಲ್ಲಿ ಗೆರೆಗಳು ಇರ್ತಾವಲ್ಲ, ಅದನ್ನ ನಾವು ಅಳಿಸಿಬಿಡ್ಬೇಕು. ಮೇಲ್ಭಾಗದಲ್ಲಿ ಗೆರೆಗಳು ಏನಾರು ಇದ್ರೆ ನೋಡಿ, ಇಲ್ಲಿ ನಾವು ಮಾರ್ಕ್ ಮಾಡಿದಾಗ ಮೇಲ್ಭಾಗ ನೋಡಿ, ಇದು ಇಲ್ಲಿ ಮಾರ್ಕ್ ಮಾಡಿದೀವಿ, ಹಿಂಗೆ ರಚನೆ ಮಾಡ್ತೀವಿ. ಮೇಲ್ಭಾಗದ ಇದ್ರೆ ಇದನ್ನ ನಾವು ಎರೇಸರ್ ತಗೊಂಡು ಅಳಿಸಿಬಿಡೋಣ. ಈ ರೀತಿ ನಾವು ಆಯತವನ್ನ ಚೌಕಗಳಾಗಿ ಆ, ವಿಂಗಡಿಸಿದ್ದೇವೆ. ಇದನ್ನ ವಿಭಜಿತ ಆಯತಗಳನ್ನು ರಚನೆ ಮಾಡ್ತಕ್ಕಂಥದ್ದು ಅಂತೇಳಿ ಕರಿತೀವಿ. ಓಕೆ ಸ್ನೇಹಿತರೆ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.